Hi hello friends, welcome back to my channel. ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ವಿಡಿಯೋದಾಗ ನಾನು ತಗಡ್ ಮಗ ಪಟ ಪಟ್ ಅಂಥೇಳಿ ಸ್ಪೀಡಾಗಿ ಯಾವ ರೀತಿ ಚಪಾತಿ ಮಾಡೋದು ಅಂಥೇಳಿ ಈ ವಿಡಿಯೋದಾಗ ಶೇರ್ ಮಾಡತ್ತೀನಿ ನೋಡ್ರಿ. ಏನಿಲ್ಲ ರೀ, ನಾದಿದ ಹಿಟ್ಟು ತೊಗೊಂಡ ಈ ರೀತಿ ಟ್ರಯಾಂಗಲ್ ಶೇಪ್ ಒಳಗೆ 3 ಲೇಯರ್ ಚಪಾತಿ ಬರ್ತೈತೆ ನೋಡ್ರಿ. ಆ ರೀತಿ ಹಿಟ್ಟನ್ನು ತೊಗೊಂಡ ಸ್ವಲ್ಪ ಎಣ್ಣೆ ಹಚ್ಕೊಂಡ ತಗಡಿಗೆ ತಳಗೆ ಕೂಡ ಎಣ್ಣೆ ಹಚ್ಕೋಬೋದು. ಹಚ್ಕೊಂಡು ಈ ರೀತಿ ಒಂದು ಕೈಯಿಂದ ತಗಡನ್ನ ತಿರುಗಿಸ್ತಾ ಈ ರೀತಿ ಲಟ್ಟಿಸಿದ್ರೆ ಆಯ್ತು ನೋಡ್ರಿ. ತೆಳು ತೆಳುವಾದ ಚಪಾತಿ ರೆಡಿ ಆಗ್ತೈತಿ. ಹಂಗೆ ತೆಳುವಾದ ಚಪಾತಿ ಯಾವ ರೀತಿ ಮಾಡೋದಂತ ಕೂಡ ಇದ್ರೊಳಗೆ ತೋರಿಸಿ ನೋಡ್ರಿ. ಇಷ್ಟು ದೊಡ್ಡ ಚಪಾತಿ ರೆಡಿ ಆಗ್ತೈತಿ ನೋಡ್ರಿ. ಇದನ್ನು ಏನಿಲ್ಲರಿ, ಕಾದು ಹಂಚ್ ಮ್ಯಾಗ ಹಾಕಿದ್ರೆ ಚಪಾತಿಗಳು ರೆಡಿ ಆಗ್ತಾವು. ಇಟ್ಟು ಫಾಸ್ಟಾಗಿ ಅಂದ್ರೆ 1 ಗಂಟೆ ಒಳಗೆ ನೀವು 30ರಿಂದ 40 ಚಪಾತಿ ಕೂಡ ಮಾಡ್ಕೋಬೋದು. ಇದು ನೋಡ್ರಿ, ಈಗ ಸ್ಲೋ ಆಗಿ ಈ ರೀತಿ ಚಪಾತಿನ ಬಿಡಬೇಕು. ಹಿಂಗೆ 1 ಬೈ 1 ಚಪಾತಿನ ಮಾಡ್ಕೊತ ಬರ್ರಿ. ಚಪಾತಿ ಅಂತೂ ಭಾಳ ಮಸ್ತ್ ಬರ್ತಾವ್ರಿ. ಆಯ್ತು ನೋಡ್ರಿ, ಇನ್ನು ನೆಕ್ಸ್ಟ್ ಇನ್ನೊಂದು ಚಪಾತಿ ಯಾವ ರೀತಿ ಬಿಡೋದಂತ ಹೇಳಿ ತೋರಿಸ್ಕೊತ್ನು. ಜಸ್ಟ್ ಆಯ್ತು ನೋಡ್ರಿ, ಇಷ್ಟು ಮಾಡಿದ್ರೆ ಆಯಿತು, ಚಪಾತಿಗಳು ರೆಡಿ ಆಗ್ತಾವು. ಈ ತಗಡು ಅಂದ್ರೆ ಎಲ್ಲೆಲ್ಲಿ ಸಿಗ್ತೈತೆ ಅಂದ್ರೆ ಈ ತಗಡ ಎಲ್ಲ ಜಾತ್ರೆ ಒಳಗೆ ಸಿಗ್ತೈತೆ ನೋಡ್ರಿ. ಜಸ್ಟ್ 30 ಅಥವಾ 50 ರುಪೀಸ್ಗೆ ಸಿಗ್ತೈತಿ. ಆಮೇಲೆ ನೆಕ್ಸ್ಟ್ ಎಲ್ಲ ಪಾತ್ರೆ ಅಂಗಡಿಗಳೊಳಗೂ ಕೂಡ ಸಿಗ್ತೈತಿ. ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಪಾತ್ರೆ ಅಂಗಡಿಗಳ ಕಡೆ ಎಲ್ಲ ಸಿಗ್ತೈತಿ. ನೀವು ಕೂಡ ಇದನ್ನು ತೊಗೊಂಡು ಈ ರೀತಿ ಚಪಾತಿನ ಮಾಡ್ಕೋಬೋದು. ಜಸ್ಟ್ 1 ಗಂಟೆ ಒಳಗೆ 50ರಿಂದ 60 ಅಥವಾ 30 to 40 chapati ಅಂತೂ ಗ್ಯಾರಂಟಿ ಮಾಡ್ಕೋತೀರಿ. ಈ ರೀತಿ ನೋಡ್ರಿ, ಪಟಾಪಟ ಅಂಥೇಳಿ ಚಪಾತಿ ರೆಡಿ ಆಗ್ತಾವು. ಹಿಟ್ಟು ಇದಕ್ಕೆ ಸ್ವಲ್ಪ ಸಾಫ್ಟಾಗಿ ನಾದ್ಕೋಬೇಕಾಗ್ತೈತೆ ನೋಡ್ರಿ. ನೀವು ನಾರ್ಮಲ್ ಚಪಾತಿಗೆ ಯಾವ ರೀತಿ ಹಿಟ್ಟು ನಾದ್ತಿರಲ್ಲ ಅದೇ ರೀತಿ ಹಿಟ್ಟು ನಾದ್ಕೋಬೇಕು. ಬಟ್ ಅದ್ರಾಗ ಇನ್ನೊಂದು ಸ್ವಲ್ಪ ಸಾಫ್ಟ್ ಮಾಡಿದ್ರೆ ಆಯಿತು. ಯಾವ ರೀತಿ ಹಿಟ್ಟು ನಾದೋದನ್ನು ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಒಂದ್ಸಲ ಶೇರ್ ಮಾಡ್ಕೋತೀನಿ ಅಂಥೇಳಿ. ಈ ರೀತಿ ಬರ್ತಾವೆ ನೋಡ್ರಿ ಚಪಾತಿ, ಸಾಫ್ಟಾಗಿ ಇರ್ತಾವೆ ಮತ್ತು ತಿನ್ನೋಕೆ ಪಟ ಪಟ ಅಂತ ಕೂಡ ಆಗ್ತಾವೆ. ಸುಮ್ಮನೆ ನಾವು ಹಿಟ್ಟು ಹಚ್ಚಿ ಟೈಮ್ ವೇಸ್ಟ್ ಮಾಡೋದು ಇರಂಗಿಲ್ಲ ಅಂಥೇಳಿ ನನಗೆ ಅನಿಸ್ತೈತಿ. ನೀವು ಇದ್ರ ಮೇಲೆ ದಪ್ಪ ಕೂಡ ಲಟ್ಸ್ಕೋಬೋದು, ತೆಳುವಾಗಿ ಕೂಡ ಲಟ್ಸ್ಕೋಬೋದು. ಲಟ್ಸ್ಕೊಂಡು ಈ ರೀತಿ ಎಣ್ಣೆ ಹಚ್ಚಿ ಬೇಯಿಸ್ಕೊಂಡ್ರೆ ಆಯಿತು. ಇನ್ನೊಂದು ನೋಡ್ರಿ, ತಗಡ್ ಮ್ಯಾಗ ಲಟ್ಸ್ತೀವಲ್ಲ ಆ ಚಪಾತಿಗೆ ನಾವು ಎಣ್ಣೆ ಹಚ್ಚೋ ನೆಸೆಸಿಟಿನೇ ಇರಂಗಿಲ್ಲ. ಯಾಕಂದ್ರೆ ಆಲ್ರೆಡಿ ಅದನ್ನು ಎಣ್ಣೆ ಹಚ್ಚಿ ನಾವು ಲಟ್ಸ್ಕೊಂಡಿರ್ತೀವಿ. ಸೊ ಅದಕ್ಕೆ ನಾವು ಎಣ್ಣೆ ಹಚ್ಚಿ ಲಟ್ಸ್ಕೋದು ಇರಂಗಿಲ್ಲ ನೋಡ್ರಿ. ಈ ರೀತಿ ಚಪಾತಿ ಮಾಡ್ಕೊಳ್ಳೋದ್ರಿಂದ ಟೈಮ್ ಕೂಡ ಸೇವ್ ಆಗ್ತೈತಿ ಮತ್ತು ಚಪಾತಿ ಕೂಡ ಸಾಫ್ಟಾಗಿ ಬರ್ತಾವೆ, ಜಾಸ್ತಿ ಚಪಾತಿ ಕೂಡ ರೆಡಿ ಆಗ್ತಾವು. ಹಂಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡತ್ತೀರಿ, so please subscribe my channel and ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ನಮ್ಮ ವೀಡಿಯೋಗಳನ್ನು ಶೇರ್ ಮಾಡಿರಿ. ಮತ್ತು ನಮ್ಮ ಚಾನಲ್ಗೆ ಹಿಂಗೆ ಸಪೋರ್ಟ್ ಮಾಡ್ಕೋತಾನೆ ಇರ್ರಿ. ಈ ರೀತಿ ನೋಡಿರಿ, ಎಲ್ಲ ಚಪಾತಿಗಳು ಯಾವ ರೀತಿ ಆಗ್ತಾವೆ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡಿ. ಆಲ್ಮೋಸ್ಟ್ ಉಬ್ತಾವು ಕೂಡ, ನಾವು ಸ್ವಲ್ಪ ದಪ್ಪ ಲಟ್ಸ್ಕೊಂಡ್ರೆ ಉಬ್ತಾವು ಜಲ್ದಿ ಜಲ್ದಿ.
ಇಷ್ಟ ನೋಡಿರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂಥೇಳಿ ಅಂದ್ಕೊಂಡೇನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. Thank you for watching.